ಪಾಂಡವಪುರದಲ್ಲಿ ಪೊಲೀಸ್ ಸ್ಟೇಷನ್ ಸಮೀಪದಲ್ಲಿ ಇರುವ ಒಂದು ಬಸವನ ಹೆಸರು ಇಟ್ಕೊಂಡಿರುವಂತಹ ಏರಿಯಾದಲ್ಲಿ ಬಸವಗಳು ಹತ್ಯೆ ಆಗ್ತಾ ಇದೆ ಕಳ್ತಾನ ಮಾಡಿ ಹಸುಗಳು ಅಕ್ಕಪಕ್ಕದ ಹಳ್ಳಿಗಳಲ್ಲಿ ತುಂಬಾ ಹಸುಗಳು ಕಳ್ತಾನ ಆಗ್ತಾ ಇದಾವೆ ಇದಕ್ಕೋಸ್ಕರನೇ ಬಿಲ್ಡಿಂಗ್ ಕಟ್ಕೊಂಡಿದ್ದಾರೆ ಯಾವಾಗ್ಲೂ ಇವರು ಹೋವುಗಳನ್ನು ಹತ್ಯೆ ಮಾಡೋದು ಕತ್ತಿರೋ ಗೋವುಗಳನ್ನ ತಂದು ಇಲ್ಲಿ ಹತ್ಯೆ ಮಾಡಿ ಮಾಂಸ ಮಾಡೋದು ಎಲ್ಲಾ ಸಂಘಟನೆಗಳು ಸೇರಿ ಇವತ್ತು ಆಂಡೋಪುರದಲ್ಲಿ ಪೊಲೀಸ್ ಸ್ಟೇಷನ್ನ ಸಮೀಪದಲ್ಲಿರುವ ನಮ್ಮ ದೇವಸ್ಥಾನದ ಹಿಂಭಾಗದಲ್ಲಿ ಬಸವನಗುಡಿ ಬಸವನಗುಡಿಯಿಂದ ಒಂದು ಬಸವನ ಹೆಸರು ಇಟ್ಕೊಂಡಿರುವಂಥ ಈ ಏರಿಯಾದಲ್ಲಿ ಬಸವಗಳು ಆಗ್ತಾ ಆಗ್ತಾಯಿದೆ ತುಂಬ ಕ್ರೂರವಾಗಿ ಸಹ ಇವರು ಕಳ್ತಾನ ಮಾಡಿ ಹಸುಗಳು ಅಕ್ಕಪಕ್ಕದ ಹಳ್ಳಿಗಳಲ್ಲಿ ತುಂಬ ಹಸುಗಳು ಕಳ್ತಾನ ಆಗ್ತಾ ಇದ್ದಾವೆ ಇದನ್ನೆಲ್ಲ ತಂದು ಇವರು ತುಂಬ ವರ್ಷಗಳಿಂದ ನಡೀತಾ ಇದೆ ಇದು ಇವರು ಬಸವನಗುಡಿ ಅಂತ ಹೆಸರಿಟ್ಕೊಂಡಿರೋ ಏರಿಯಾದಲ್ಲೇ ಬಸವನ ಹತ್ಯೆಯನ್ನು ಮಾಡ್ತಾ ಇದ್ದಾರೆ ಇದು ನಿರಂತರವಾಗಿ ನಡೀತಾ ಇದೆ ನಮ್ಮ ಈ ಪಾಂಡಪುರದ ಪುರಸಭೆಯೂ ಸಹ ಇದಕ್ಕೆ ಯಾವುದೇ ರೀತಿ ಗಮನ ಹರಿಸ್ತಾ ಇಲ್ಲ ಇವರು ಎಲ್ಲರೂ ಯಾಕೋ ನೋಡಿದ್ರೆ ಇವರೆಲ್ಲರೂ ಸಹ ಇದಕ್ಕೆ ಸಾಮೀಲಾಗಿರಬೇಕು ಅನ್ನಿಸ್ತದೆ ಆ ರೀತಿಯೇ ಇದು ನಿರಂತರವಾಗಿ ವರ್ಷಾನುಗಟ್ಟಲೆ ಇವರು ರಾಜಿ ಇದಕ್ಕೋಸ್ಕರನೇ ಬಿಲ್ಡಿಂಗ್ ಕಟ್ಕೊಂಡಿದ್ದಾರೆ ಈ ಗೋವಾಗಳಲ್ಲಿ ಹತ್ಯೆ ಮಾಡೋದಕ್ಕೋಸ್ಕರ ವ್ಯವಸ್ಥಿತವಾಗಿ ಈ ಬಿಲ್ಡಿಂಗ್ನ ಯಾರೋ ಕ್ರಿಶ್ಚಿಯನ್ನು ಯೇಸು ಕ್ರಿಸ್ತನ ಒಂದು ಸಿಲುಬೆನ ಹಾಕಂಡಿ ಯೇಸು ಕ್ರಿಸ್ತನ ಧರ್ಮಕ್ಷೇತ್ರ ಇದು ಅಂತ ಮಾಡಿದಾನೆ ಇದು ನಿರಂತರವಾಗಿ ನಡೀತಾ ಇದೆ ಯಾಕೋ ನೋಡಿದ್ರೆ ಇದು ವ್ಯವಸ್ಥಿತವಾಗಿ ನೋಡಿದ್ರೆ ಇದಕ್ಕೆಲ್ಲರಿಗೂ ಸಹ ಎಲ್ಲರೂ ಸಹಕಾರ ಇರಬೇಕು ಅನ್ನಿಸ್ತದೆ ಅಂತ ಭಾಳ ವರ್ಷಗಳಿಂದ ಇವ್ರನ್ನ ನಾವು ಆಗಲೇ ಒಂದು ಮೊದಲು ಒಂದು ಎರಡು ಮೂರು ಸಾವಿರ ಹಿಡ್ಕೊಟ್ಟಿದ್ದೀವಿ ಆದರೂ ಇವರು ಮತ್ತೆ ಮತ್ತೆ ತಮ್ಮ ಚಾಡಿನ ಬಿಡದೆ ಯಾವಾಗಲೂ ಇವರು ಗೋವುಗಳನ್ನು ಹತ್ಯೆ ಮಾಡೋದು ಕದ್ದಿರೋ ಗೋವುಗಳನ್ನ ತಂದು ಇಲ್ಲಿ ಹತ್ಯೆ ಮಾಡಿ ಮಾಂಸ ಮಾರಣ ಮಾಡೋದು ಎಲ್ಲನೂ ಮಾಡ್ತಾಯಿದ್ರು ನಾವು ಪೊಲೀಸರಿಗೂ ಭಾಳ ಬಾರಿ ಮನವಿ ಕೊಟ್ಟಿದ್ವಿ ಇಲ್ಲಿ ಈ ಥರ ನಡೀತಾ ಇದೆ ಅಂತ ಪೊಲೀಸಕ್ಕೆ ಇದು ಇವರು ಸಿಕ್ತಿರಲಿಲ್ಲ ಇವತ್ತು ನಾವು ವಿಶ್ವ ಹಿಂದೂ ಪರಿಷತ್ ಭಜರಂಗ ದಳ ಮತ್ತು ಪಾಂಡವಪುರದ ಎಲ್ಲ ಹಿಂದೂ ಸಂಘಟನೆಗಳು ಒಟ್ಟಾಗಿ ಸೇರಿ ಪೊಲೀಸವ್ರನ್ನೂ ಜೊತೇಲಿ ಕರ್ಕೊಂಡು ಇಲ್ಲಿ ದಾಳಿ ಮಾಡಿದ್ವಿ ಇಲ್ಲಿ ಈಗ ಯಾವುದೋ ಊರಿನ ಒಂದು ದೊಡ್ಡ ಬಸವ ಕತ್ತರಿಸಿರೋದು ಸಿಗಾಕೊಂಡಿದ್ದಾರೆ ಆ ಸಮೇತ ಪೊಲೀಸವರು ನಮ್ಮ ಜೊತೆ ಇದ್ದಾರೆ ಎಲ್ಲ ಸಂಘಟನೆಗಳು ಸೇರಿ ಪೊಲೀಸರನ್ನ ಜೊತೆಲಿ ಬಂದಿದ್ದಕ್ಕೆ ಇವರು ಸಿಗಾಕೊಂಡಿದ್ದಾರೆ ಇವತ್ತು ಇವಾಗ ವಿಶ್ವ ಹಾಲು ದಿನದ ದಿನ ಹಾಲು ಕೊಡೋ ಹಸುಗಳನ್ನೇ ಕಡಿದು ಇವರು ಇದೆ ಈ ಥರ ಮಾರಾಟ ಮಾಡ್ತಿದ್ದಾರೆ ಆಮೇಲೆ ನಮ್ಮ ಕಾಂಡಪುರದ ಕೆಲವು ಮಿಲ್ಟ್ರಿ ಹೋಟ್ಲುಗಳಿಗೂ ತನದ ಮಾಂಸ ಸಪ್ಲೈ ಆಗುತ್ತೆ ಅನ್ನೋದೊಂದು ಅಭಿಮಾನಿ ಇದೆ ಕಡಿಮೆ ದುಡ್ಡದು ಸಿಗುತ್ತೆ ಅಂತ ತಗೊಂಡೋಗಿ ನಮ್ಮ ಜನಗಳಿಗೂ ನಮ್ಮ ಹಿಂದೂ ಜನಗಳಿಗೂ ತಿನ್ನಿಸ್ತಾ ಇದ್ದಾರೆ ಇದನ್ನು ಪಡಿಬೇಕು ಅನ್ನೋ ನಿಟ್ಟಿನಲ್ಲಿ ನಮ್ಮ ಎಲ್ಲ ಕಾರ್ಯಕರ್ತರು ಒಟ್ಟಾಗಿ ಇವತ್ತು ಪೊಲೀಸರ ಜೊತೆ ಓಡಿ ಬಂದು ಇಲ್ಲಿ ದಾಳಿ ಮಾಡಿ ಬಿಡ್ತಿದ್ದೀವಿ